ವಲಯದಲ್ಲಿ ಉದ್ಯೋಗ ಅವಕಾಶ ಕಲ್ಪಿಸುವ ಬಿಲ್.
ಕ್ಯಾಬಿನೆಟ್ ಅಲ್ಲಿ ವಿಧೇಯಕದ ಅನುಮೋದನೆ ಆಗಿದೆ.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ಹಿಡಿಬೇಕು ಅಂತೇಳಿ ಅಧಿಕಾರಕ್ಕೆ ಬಂದಿದೆ. ನಾವು ಖಾಸಗಿ ಬೋರ್ಡನ್ನ ಹಾಕುವಂತ ವಿಚಾರ ಇರ್ಬೋದು, ನಮ್ಮ ಎಲ್ಲ ಅಂಗಡಿಗಳ ಮುಂದೆ ಏನು ಬೋರ್ಡ್ ಹಾಕ್ಬೇಕು ಅನ್ನೋ ವಿಚಾರ ಇರ್ಬೋದು, ಧ್ವಜ ಬಳಕೆ ಇರ್ಬೋದು, ಭಾಷೆ ಬಳಕೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ನಮ್ಮ ಕಡತಗಳಲ್ಲಿ ಕನ್ನಡ ಉಪಯೋಗಿಸುವಂಥದ್ದು ಇರ್ಬೋದು. ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಉದ್ಯೋಗಗಳನ್ನ ಸೃಷ್ಟಿ ಆಗ್ತಾ ಇದೆ ಮುಂದಕ್ಕೆ, ಅವೆಲ್ಲ ಕೂಡ ಕಡ್ಡಾಯವಾಗಿ ಇಷ್ಟು ಪರ್ಸೆಂಟೇಜ್ ಕನ್ನಡಿಗರು ಇರಬೇಕು ಅನ್ನೋದು ನನ್ನ ಆಸೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂತೇಳಿ ಮೊನ್ನೆ ತೀರ್ಮಾನವನ್ನ ನಮ್ಮ ಸರ್ಕಾರ ಮಾಡಿದೆ. ಸೊ ಅದೆಲ್ಲ ಮುಂದಕ್ಕೆ ಚರ್ಚೆ ಮಾಡೋದು.
ಸರ್, ಇನ್ನೊಂದು ಸರ್,
ಕಿರಣ್ ಮಜುಮ್ದಾರ್ ಶಾ ಮತ್ತೆ ಬಯೋಕಾನ್ ಮತ್ತೆ ಇವು ಮೋಹನ್ ದಾಸ್ ಪೈ ಇಬ್ರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್. ಅಂದ್ರೆ ನಮಗೆ ನುರಿತ ಅಂತ ಕಾರ್ಮಿಕರು ಬೇಕಾಗುತ್ತೆ.
ಕೆಲವು ಟೆಕ್ನಿಕಲ್ ಇರೋ ಕಡೆ ನಾವು will not interfere, ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಬೇಕಾಗ್ತದೆ. ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತಾರೆ ಅವರು ನಮ್ಮ ಕರ್ನಾಟಕ ರಾಜ್ಯದಿಂದನೇ ಎಲ್ಲ ಬೆಳೆದಿರೋರು. ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತದೆ ಆ ಟೆಕ್ನಿಕಲ್ ಇದಕ್ಕೆಲ್ಲ ಬೇಕಾದ್ರೆ ಸ್ಪೆಷಲ್ ಎಕ್ಸೆಂಪ್ಷನ್ ಕೊಡ್ತೀವಿ, ಏನ್ ಹಂಗೆಂತ ಏನು ನಾವು ಕೊಡಲ್ಲ ಅಂತಲ್ಲ, ಬಟ್ ಗೌರ್ಮೆಂಟ್ ಗಮನಕ್ಕೆ ತರಬೇಕು.
ಪರ್ಸೆಂಟೇಜ್ ಲಿಮಿಟ್ ಮಾಡಿದಿರಾ ಸರ್ ಏನಾದ್ರು ಸೀಲಿಂಗ್ ಲಿಮಿಟ್?
ಅದನ್ನ ತಿಳಿಸ್ತಾರೆ. ನಾನು ಈಗ ಅದನ್ನ ಅಸೆಂಬ್ಲಿ ಇದೆ, ಈಗ ನಾನು ಹೇಳಕ್ಕಾಗಲ್ಲ ಡೀಟೇಲ್ ಆಗಿ, ಕಂಪ್ಲೀಟ್ ನಿಮ್ಗೆ ತಿಳಿಸ್ತೀವಿ. I can't disclose every detail. Assembly ನಡೀತಾ ಇರೋದ್ರಿಂದ ನಾವು ಅಸೆಂಬ್ಲಿ ಒಳಗಡೆನೆ ಅದನ್ನ ಬಿಲ್ ಅನ್ನ ನಾವು ಪ್ರೊಡ್ಯೂಸ್ ಮಾಡ್ತೀವಿ.
ಸರ್, ಇನ್ನೊಂದು ಸರ್, GT ಮಾಲಲ್ಲಿ ಸರ್ ಪಂಚೆ ಉಟ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಳಗಡೆ ಬಿಟ್ಟಿಲ್ಲ ಅನ್ನೋ ಒಂದು ಆರೋಪ.
ಮುಖ್ಯಮಂತ್ರಿ ರೈತರಿಗೆ ನಿರಾಕರಣೆ ಮಾಡಿದ್ದಾರೆ ಸರ್ ಪ್ರವೇಶ
ಅದೇ ಮತ್ತೆ ರಿಪೀಟ್
GT mall sir.
GT mall ಅಲ್ಲಿ.
ನಾನು ಅದನ್ನ ಗೊತ್ತಿಲ್ಲ ನನಗೆ, ಆಕ್ಷನ್ ತಗೊಳ್ತೀವಿ, ವಿಚಾರ ತಿಳ್ಕೊಂಡು ಆಕ್ಷನ್ ಮಾಡ್ತೀವಿ.
ಸರ್ ಆಲ್ಮೋಸ್ಟ್ ಸರ್ ಕೆಲವು ಕ್ಲಬ್ಗಳು ಹಿಂದೆನೂ ಕೂಡ ಚರ್ಚೆ ಇತ್ತು, ಕ್ಲಬ್ಗಳಲ್ಲೂ ಕೂಡ ಡ್ರೆಸ್ ಕೋಡ್ ವಿಚಾರ, ಮಾಲ್ಗಳಲ್ಲೂ ಇಂಥವು ರಿಪೀಟ್ ಆಗ್ತಾ ಇರೋದು,
ಸರ್, ಇವತ್ತು ಬೆಂಗಳೂರು.
ಮೆಟ್ರೋದಲ್ಲೂ ಇದೇ ರೀತಿ ಆಗಿತ್ತು ಸರ್. ಹಿಂದೆ ಪಂಚೆ ಉಟ್ಕೊಂಡ್ ಬಂದ್ರು ಅಂತಂದು ಅವ್ರನ್ನ ಒಳಗ್ ಬಿಟ್ಟಿರ್ಲಿಲ್ಲ, ಅವ್ರನ್ನ ಟ್ರೈನಿಗೆ ಕೂಡ ಹತ್ಸಿರ್ಲಿಲ್ಲ.
ಮೆಟ್ರೋದಲ್ಲೂ ಹಿಂಗಾಗಿತ್ತು ಹಿಂದೆ.
ಈಗ ಮತ್ತೆ ಮಾಲ್ಗಳಲ್ಲಿ ಶುರುವಾಗಿದೆ.
ನಮ್ಗೆ ಯಾರು ಮಾಹಿತಿ ಬಂದಿಲ್ಲ. ನಮ್ಗೆ ಏನಾರು ಅಂತವ್ರು ಯಾರು ಮಾಹಿತಿ ಕೊಟ್ಟರೆ ನಾವೆಲ್ಲ ಡೈರೆಕ್ಷನ್ಸ್ ಇಶ್ಯೂ ಮಾಡ್ತೀವಿ.